News 5ಗೆ ಸ್ವಾಗತ. ಕೋಲಾರಕ್ಕೆ ಈ ಬಾರಿ ಸಿಎಂ ಸಿದ್ದರಾಮಯ್ಯ ಅವರು ಬಂಪರ್ ಬಜೆಟ್ ಘೋಷಣೆ ಹಿನ್ನೆಲೆಯಲ್ಲಿ ಕೋಲಾರ ಜಿಲ್ಲೆಯ ಶಾಸಕರಿಂದ ಸಿಎಂ ಅವರಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಕೋಲಾರ ಪತ್ರಕರ್ತರ ಭವನದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಕೋಲಾರದಲ್ಲಿ ಮೆಡಿಕಲ್ ಕಾಲೇಜು ಸಾರ್ವಜನಿಕ ಸಹಭಾಗಿತ್ವದಲ್ಲಿ ನಿರ್ಮಾಣ ಮಾಡಲು ಸರ್ಕಾರ ಘೋಷಣೆ ಮಾಡಿದೆ. ಸುಮಾರು 500 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಲಿದೆ. ಜೊತೆಗೆ ಈ ಬಾರಿ ಕೋಲಾರ ಜಿಲ್ಲೆಗೆ 3,190 ಕೋಟಿ ಮೊತ್ತದ ದೇವನಹಳ್ಳಿಯಿಂದ ತಮಿಳುನಾಡು ಗಡಿಯವರೆಗೆ 124 ಕಿಲೋಮೀಟರ್ ರಸ್ತೆ ಅಭಿವೃದ್ಧಿ, ಕೆಜಿಎಫ್ನಲ್ಲಿ 40 ಕೋಟಿ ವೆಚ್ಚದಲ್ಲಿ ಭಾರತೀಯ ಮೀಸಲು ಪೊಲೀಸ್ ಪಡೆ, ರೈತರ ಆಧುನಿಕ ಮಾರುಕಟ್ಟೆ, ನರಸಾಪುರದಲ್ಲಿ 173 ಕೋಟಿ ರೂಪಾಯಿ ಮಹಿಳಾ ವಸತಿ ನಿಲಯ, ಮಾಲೂರು ತಾಲೂಕಿನ ಶಿವಾರ ಪಟ್ಟಣದಲ್ಲಿ ಮಲ್ಟಿನೆಟ್ ಝೀರೋ ಕೈಗಾರಿಕಾ ಪಾರ್ಕ್ ಹಾಗೂ ಕೋಲಾರದಲ್ಲಿ ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರಕ್ಕೆ ಬಜೆಟ್ನಲ್ಲಿ ಅನುಮೋದನೆ ಸಿಕ್ಕಿರುವುದು ಸಂತಸ ತಂದಿದೆ. ಇನ್ನು ಪ್ರತಿ ಕ್ಷೇತ್ರಕ್ಕೆ 232 ಕೋಟಿ ರೂಪಾಯಿ ಗ್ಯಾರಂಟಿ ಮೂಲಕ ಜನರಿಗೆ ಸೇರುತ್ತಿದೆ. ಬಜೆಟ್ನಲ್ಲಿ ಎಲ್ಲ ಸಮುದಾಯಗಳಿಗೂ ನ್ಯಾಯ ಒದಗಿಸಲಾಗಿದ್ದು, ಹೀಗಿರುವಾಗ ಬಿಜೆಪಿಯವರಿಗೆ ಟೀಕಿಸುವ ನೈತಿಕತೆ ಇಲ್ಲವೆಂದು ಕಿಡಿಕಾರಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಸಿಎಂ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್, ಶಾಸಕ ಕೊತ್ತೂರು ಮಂಜುನಾಥ್, ಕೆವೈ ನಂಜೇಗೌಡ, ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು. ವಿಮಲಾ ದೀಪಕ್, News5 Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ News5.
ಘೋಷಣೆ ಮಾಡಿರ್ತಕ್ಕಂಥ ಬಜೆಟ್ ಅಲ್ಲಿ ಸಾಕಷ್ಟು ಒಂದು ಕಾರ್ಯಕ್ರಮಗಳು ಕೋಲಾರಿಗೆ ಬಂದಿದೆ. ಕೋಲಾರ ಜಿಲ್ಲೆಗೆ ಕೊಟ್ಟಿರೋದ್ರಿಂದ ನಾವು ಇವತ್ತು ದಿವಸ ಈ ಒಂದು ಪತ್ರಿಕಾಗೋಷ್ಠಿ ಕರೆಸಿ ತಿಳಿಸೋದ್ರ ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಸರ್ಕಾರಕ್ಕೂ ಸಹ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಕರೆದಿರ್ತಕ್ಕಂಥದ್ದು. ತಾವು ನೋಡಿರ್ಬೋದು, ಈಗಾಗಲೇ ಇವತ್ತಿನ ದಿವಸ ಪತ್ರಿಕೆಗಳೆಲ್ಲ ಸಹ ಬಂದಿದೆ. ನಿನ್ನೆ ಎಲ್ಲ ಸಾಕಷ್ಟು ಟಿವಿ ಮಾಧ್ಯಮದಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲೂ ಸಹ ಸಾಕಷ್ಟು ಚರ್ಚೆ ಆಗಿದೆ. ಒಂದು ಸಂತೋಷ ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲ ಎಕಾನಮಿಸ್ಟ್ ಆಗಿರ್ಬೋದು, ಎಲ್ಲ ನಮ್ಮ ಪೊಲಿಟಿಕಲ್ ಅನಾಲಿಸಿಸ್ ಆಗಿರ್ಬೋದು, ಎಲ್ಲ ನೀವು ಎಡಿಟೋರಿಯಲ್ಸ್ ಆಗಿರ್ಬೋದು, ಅದನ್ನೆಲ್ಲ ನೋಡಿದಾಗ ಭಾರಿ ಸಂತೋಷ ಆಗ್ತದೆ. ಯಾರು ಆ ಬಜೆಟ್ ಬಗ್ಗೆ ಯಾವುದೇ ರೀತಿ ಟೀಕೆ ಮಾಡಿರ್ತಕ್ಕಂಥ ಯಾರು ಕಂಡು ಬಂದಿಲ್ಲ. ಕಾರಣ, ಅಷ್ಟು ಒಂದು ಚರ್ಚೆ ಮಾಡಿ ಎಲ್ಲ ರೀತಿಯ ಆಗುಹೋಗುಗಳ ಬಗ್ಗೆ ನೋಡಿಕೊಂಡು ಎಲ್ಲ ವಿಶ್ಲೇಷಣೆ ಮಾಡಿ ಏನು ಆದಾಯ ಬರ್ತಾ ಇದೆ, ಎಷ್ಟು ಖರ್ಚು ಮಾಡಬೇಕು ಅಂತ ಹೇಳಿ ಸುಮಾರು 4,09,000 ಕೋಟಿ ರೂಪಾಯಿದು ಬಡ್ಜೆಟ್. ಅದು ತಾವು ನೋಡಿರ್ಬೋದು. ಹೋದ ಸತಿನೂ ಸಹ ರೆವೆನ್ಯೂ ಡೆಫಿಸಿಟ್ ಇತ್ತು, ಈ ವರ್ಷನೂ ಸಹ ನಮ್ಮದು ರೆವೆನ್ಯೂ ಡೆಫಿಸಿಟ್ ಇದೆ. ಬಟ್ ಹೋದ ಸತಿಗೆ ಈ ಸತಿಗೆ ನಾವು ಹೋದ ಸತಿ ರೆವೆನ್ಯೂ ಡೆಫಿಸಿಟ್ ಬಂದು 27,000 ಕೋಟಿ ಇತ್ತು. ಈ ವರ್ಷ ಅದನ್ನ ಕಡಿಮೆ ಮಾಡಿ ಇವತ್ತಿನ ದಿವಸ 19,000 ಇದೆ. ಹಾಗಿದ್ರೆ ನಿಯರ್ಲಿ ಅಬೌಟ್ 27% ರೆವೆನ್ಯೂ ಡೆಫಿಸಿಟ್ ಅಲ್ಲಿ ಕಮ್ಮಿ ಆಗಿದೆ. ಮುಂದೆ ಬರ್ತಕ್ಕಂಥ ಬಜೆಟ್ ಅಲ್ಲಿ ರೆವೆನ್ಯೂ ಸರ್ಪ್ಲಸ್ ಆಗ್ಬೋದು ಅಂತ ಹೇಳ್ಬಿಟ್ಟು ಒಂದು ಇದನ್ನ ಈ ಅಂಕೆ ಸಂಖ್ಯೆ ನೋಡಿದಾಗ ಬರ್ತಕ್ಕಂಥ ಮುಂದಿನ ಬಜೆಟ್ ರೆವೆನ್ಯೂ ಆಗ್ಬೋದು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಂದು ಭಾವನೆಯನ್ನು ಸಹ ಮೂಡಿಸಿದೆ. ಅದರ ಜೊತೆಯಲ್ಲಿ ನೀವು ಯಾವುದೇ ಒಂದು